ಇವತ್ತು ತಾನೇ ನೋಂದಾಯಿಸ್ಕೊಳ್ತಕ್ಕಂಥ ಯುವ ವಕೀಲರುಗಳೇ, ಉಳಿದೆಲ್ಲ ಇಲ್ಲಿ ಉಪಸ್ಥಿತಿಯಿಂದ ಮಹನೀಯರೇ ಮತ್ತು ಮಹಿಳೆಯರೇ, ನಾನು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದಿಂದ ಒಪ್ಪಿಕೊಂಡಿದ್ದೇನೆ. ಅದಕ್ಕೆ ಮೂರು ಕಾರಣಗಳಿವೆ. ಮೊದಲನೇ ಕಾರಣ, ಇದು ಆನ್ಲೈನ್ನಲ್ಲಿ ಇಡೀ ರಾಜ್ಯದಂಥ ವಕೀಲರು ಜಾಯ್ನ್ ಆಗ್ತಾರೆ.
ಸಂವಿಧಾನ ಮತ್ತು ಕಾನೂನಿನ ನಿಯಮಗಳನ್ನು ಎತ್ತಿ ಹಿಡಿಯುತ್ತೇನೆ. ನಾನು ವಕೀಲರ ಅಧಿನಿಯಮ, ಅದರಡಿಯಲ್ಲಿ ರಚಿಸಲಾದ
ಆಮೇಲೆ ನೂರು ಜನ ಸುಮಾರು ಇವತ್ತೇ ನೋಂದಣಿ ವಕೀಲರು ಬಹುತೇಕವಾಗಿ ಎನ್ರೋಲ್
ನಿಯಮಗಳ ಮೇರೆಗೆ ಪಾಲಿಸಬೇಕಾದ ಕರ್ತವ್ಯಗಳನ್ನು
ಒಂದು ಏಕಕಾಲಕ್ಕೆ ಇಷ್ಟೊಂದು ಅವಕಾಶಗಳನ್ನು ಸೃಷ್ಟಿಸೋದು ಸ್ವಲ್ಪ ಸಂತೋಷ.
ಶ್ರದ್ಧಾಪೂರ್ವಕವಾಗಿ ಪಾಲಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಎರಡನೇದು, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಇಂಥ ಒಂದು ಉತ್ತಮ ಕಾರ್ಯಕ್ರಮ ಆನ್ಲೈನ್ನಲ್ಲಿ ಮಾಡ್ತಾ ಇರೋದು ಭಾಳ ಸಂತೋಷ. ಸಾಮಾನ್ಯವಾಗಿ ಎಲ್ಲ ವಕೀಲ ಪರಿಷತ್ತುಗಳಂದ್ರೆ ನಾವೇನು ತಿಳ್ಕೊಳ್ತೀವಿ, ವಕೀಲ ಪರಿಷತ್ತುಗಳ ಕೆಲಸ ಅಂದರೆ ಎರಡು, ಒಂದು ವಕೀಲರ ಎನ್ರೋಲ್ಮೆಂಟ್, ಅದು ನೋಂದಾಯಿಸಿ ಮಾಡೋದು, ಎರಡನೇದು ಶಿಸ್ತಿನ ಕಾರ್ಯಕ್ರಮಗಳನ್ನು ತಗೊಳ್ಳೋದು. ನೋಂದಣಿ ಮಾಡೋದು, ಶಿಸ್ತಿನ ಕ್ರಮ ತಗೊಳ್ಳೋದು. ಬಹುಶಃ ಅದು ವಕೀಲ ಪರಿಷತ್ತಿನ ಕಾರ್ಯಕ್ರಮಗಳಲ್ಲಿ, ಕಾರ್ಯಕ್ಷೇತ್ರಗಳಲ್ಲಿ ಎರಡು ಅಂಶಗಳು. ಅದಕ್ಕಿಂತ ದೊಡ್ಡದಾದ ವಿಸ್ತಾರವಾದಂಥ ಒಂದು ದೊಡ್ಡ ಜವಾಬ್ದಾರಿ, ದೊಡ್ಡ ಕರ್ತವ್ಯ ರಾಜ್ಯ ಪರಿಷತ್ತುಗಳ ಮೇಲೆ ಇದೆ. ಅದು ನ್ಯಾಯಾಂಗದ ಘನತೆ, ವಕೀಲರ ಗೌರವ, ನ್ಯಾಯಾಧೀಶಗಳ ಘನತೆಯನ್ನು ಯಾವ ರೀತಿಯಾಗಿ ಹೆಚ್ಚಿನ ಮಟ್ಟದಲ್ಲಿ ಕಾಪಾಡಿಕೊಂಡು ಹೋಗಬೇಕೆಂಬುದು ರಾಜ್ಯ ವಕೀಲ ಪರಿಷತ್ತುಗಳ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಆದ್ದರಿಂದ ಆ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಇಂಥ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಎರಡನೇ ಸಂತೋಷದ ವಿಷಯ. ಮೂರನೇದು, ಇಂಥ ತರಬೇತಿ ಕಾರ್ಯಕ್ರಮಗಳ ಮುಖಾಂತರ ನಾವು ಎಂಥ ಜನ ನ್ಯಾಯಾಧೀಶಗಳಾಗಬೇಕು, ಅಭಿಯೋಜಕರಾಗಬೇಕು, ಯಾವ್ಯಾವ ಬೇರೆ ಬೇರೆ ಹುದ್ದೆಗೆ ತರಬೇತಿ ಪಡೆದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂದಾದಾಗ ಒಳ್ಳೆಯ ಗುಣಮಟ್ಟನ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಈ ಅಂಶ ಇದರಲ್ಲಿರೋದ್ರಿಂದ ಈ ಮೂರು ಕಾರಣಗಳಾಗಿ ನಾನು ಅತ್ಯಂತ ಸಂತೋಷದಿಂದ ನಾನಿಲ್ಲಿ ಇವತ್ತು ನಿಮ್ಮ ಮುಂದಿದ್ದೇನೆ.